SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಇದೀಗ ಸುಪ್ರೀಂ ಮೆಗಾಸ್ಟಾರ್ ಚಿರಂಜೀವಿರವರ ಗೀತೆನ ಖಂಡಿತ ತರುಣ ಅದಕ್ಕೂ ಕೇಳೋಣ ರಥ ಅವರ.
ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಧರ್ಮರಾಯಸ್ವಾಮಿ ದ್ರೌಪತಮ್ಮನವರ 37ನೇ ವರ್ಷದ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕರಗ ಮಹೋತ್ಸವದ ಅಂಗವಾಗಿ ಗ್ರಾಮವನ್ನೆಲ್ಲ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಕರಗ ಮಹೋತ್ಸವಕ್ಕೆ ಬಂದಂತಹ ಸಾವಿರಾರು ಭಕ್ತಾದಿಗಳಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿ ಗೌಡರವರ ನರಸಿಂಹಮೂರ್ತಿ ಅವರಿಂದ ಉಚಿತ ಅನ್ನದಾನ ಸೇವೆಯನ್ನ ಏರ್ಪಡಿಸಲಾಗಿತ್ತು. ನರಸಿಂಹಮೂರ್ತಿರವರು ವಿದೇಶದಲ್ಲಿದ್ದರೂ ದೇವರ ಕಾರ್ಯ ನಡೆಯಲಿ ಎಂದು ನರಸಿಂಹಮೂರ್ತಿರವರ ಸಹೋದರ ದ್ಯಾವಪ್ಪರವರ ಮೂಲಕ ಅನ್ನದಾನ ಕಾರ್ಯ ಯಶಸ್ವಿಯಾಗಿ ಆಯೋಜಿಸಿ ಮೇಲೂರು ಗ್ರಾಮದ ಹಿರಿಯ ಮುಖಂಡ ಎಚ್.ವಿ. ರಾಮಕೃಷ್ಣಪ್ಪ ಹಾಗೂ ಶ್ರೀಮತಿ ಉಷಾರಾಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಮಾಜ ಸೇವಕ ಹಾಗೂ ಉದ್ಯಮಿ ನರಸಿಂಹಮೂರ್ತಿರವರು ಮಾತನಾಡಿ, ಮೇಲೂರು ಗ್ರಾಮದ ಧರ್ಮರಾಯಸ್ವಾಮಿ ದ್ರೌಪತಮ್ಮನವರ 37ನೇ ವರ್ಷದ ಕರಗ ಮಹೋತ್ಸವವು ಬಹಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯವನ್ನಿಟ್ಟುಕೊಂಡು ನಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನದಾನ ಸೇವೆಯನ್ನ ಹಮ್ಮಿಕೊಂಡಿದ್ದು, ಈ ದೇವರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಕ್ಷೇತ್ರದಾದ್ಯಂತ ಇನ್ನೂ ಹೆಚ್ಚಿನ ಅನ್ನದಾನ ಸೇವೆಯನ್ನು ಮಾಡುವ ಶಕ್ತಿ ನೀಡಲಿ ಎಂದರು.
ನಮಸ್ಕಾರ. 37ನೇ ವರ್ಷದ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಿಯಮ್ಮ ಕರಗ ಮಹೋತ್ಸವದ ಶುಭಾಶಯಗಳು. ಈ ಮೇಲೂರು ಗ್ರಾಮದಲ್ಲಿ ಆಡಳಿತ ಮಂಡಳಿ ಇಂದ ನಮಗೆ ಬಂದು ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಬೇಕೆಂದು ಕೋರಿರುತ್ತಾರೆ. ಅದರಂತೆಯೇ ನಾವು ಇಲ್ಲಿ ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಿ, ನಾನು ವಿದೇಶದಲ್ಲಿ ಇರುವ ಕಾರಣದಿಂದಾಗಿ ಎಚ್.ವಿ. ರಾಮಕೃಷ್ಣಣ್ಣ ಅವರಿಗೆ ಮನವಿ ಮಾಡಿ ಚಾಲನೆ ಮಾಡಬೇಕೆಂದು ಕೋರಿರುತ್ತೇನೆ. ಅದನಂತರ ನಮ್ಮ ಕುಟುಂಬ ಸದಸ್ಯರು ಎಲ್ಲರೂ ಬಂದು ಅಲ್ಲಿ ಅನ್ನ ಸಂತರ್ಪಣೆಗೆ ವ್ಯವಸ್ಥೆ ಮಾಡಿ, ನೀರಿನ ಬಾಟಲ್ಗೆ ವ್ಯವಸ್ಥೆ ಮಾಡಿ, ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡಿರುತ್ತಾರೆ. ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ನಮಗೆ ಸಹಕರಿಸಿರುತ್ತಾರೆ. ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಸಹಕರಿಸಿ ಇಲ್ಲಿ ಯಶಸ್ವಿಗೊಳಿಸಿರುತ್ತಾರೆ. ಅದರಂತೆಯೇ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮತ್ತು ದ್ರೌಪದಿಯಮ್ಮ ಆಶೀರ್ವಾದದೊಂದಿಗೆ ಈ ಅನ್ನಸಂತರ್ಪಣೆ ನಾವು ಯಶಸ್ವಿಯಾಗಿ ಮುಗಿಸಿರುತ್ತೇವೆ. ಇದರೊಂದಿಗೆ ಅತಿ ಹೆಚ್ಚಿನ ಜನಸೇವೆ ಮಾಡುವಂತಹ, ಜನಾರ್ದನ ಸೇವೆ ಮಾಡುವಂತಹ ಶಕ್ತಿ ನಮಗೆ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಈ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸಹ ನಮ್ಮ ಜೊತೆಯಲ್ಲೇ ಇದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರುವುದಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ.
ಯುವ ಮುಖಂಡ ಬೀರಪ್ಪನಹಳ್ಳಿ ಕೃಷ್ಣರವರು ಮಾತನಾಡಿ, ಈ ದೇವರ ಕೃಪೆಯಿಂದ ರಾಜ್ಯದಾದ್ಯಂತ ಹಾಗೂ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಕ್ಕಿ ರೈತರ ಮೊಗದಲ್ಲಿ ಸಂತೋಷ ತುಂಬಲಿ ಎಂದು ತಿಳಿಸಿದರು.
37ನೇ ವರ್ಷದ ಶ್ರೀ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಮ್ಮ ಕರಗ ಮಹೋತ್ಸವವನ್ನು ಬೇಲೂರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಹಳ ಅದ್ದೂರಿಯಿಂದ, ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿರುತ್ತಾರೆ. ಸೊ ಆ ಕಾರ್ಯಕ್ರಮಕ್ಕೆ ಆ ಬೇಲೂರಿನ ದೇವಾಲಯದ ಕಮಿಟಿಯ ಸದಸ್ಯರು ಆಹ್ವಾನದ ಮೇರೆಗೆ ಸೊ ಬೀರಪ್ಪನಹಳ್ಳಿ ಗೌಡ್ನವರ ನರಸಿಂಹಮೂರ್ತಿ ಮತ್ತು ಮಂಜುಳಾ ದಂಪತಿಗಳಿಂದ ಸೊ ಈ ಅನ್ನದಾನವನ್ನ ಏರ್ಪಡನೆ ಮಾಡಿರ್ತಾರೆ. ಸೊ ಅವರ ಸೂಚನೆಯ ಮೇರೆಗೆ ಅವರು ಅನುಪಸ್ಥಿತಿಯಲ್ಲಿ ಸೊ ನಾವು ಅವರ ಪರವಾಗಿ ಬಂದು ಇಲ್ಲಿ ಅನ್ನದಾನಕ್ಕೆ ನಮ್ಮ ಬೇಲೂರಿನ ಹಿರಿಯರಾದ ರಾಮಕೃಷ್ಣ ಅಣ್ಣ ಅವರು ಮತ್ತೆ ನಮ್ಮ ಅಂಕಲ್ ಆದ ದೇವಪ್ಪಣ್ಣ ಅವ್ರ ಜೊತೆ ಸೊ ನಾವು ಚಾಲನೆ ಕೊಟ್ಟಿರುತ್ತೀವಿ. ಸೊ ಈ ಅನ್ನದಾನಕ್ಕೆ ಮತ್ತು ಈ ದೇವರ ಕೃಪೆಯಲ್ಲಿ ಎಲ್ಲರೂ ಭಾಗವಹಿಸಿ ದೇವರ ಕೃಪೆಯಲ್ಲಿ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತು ಈ ರಾಜ್ಯದ ಜನಕ್ಕೆ ಒಳ್ಳೆಯದಾಗ್ಲಿ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರಿಗೂ ಸಹ ತುಂಬಾ ಒಳ್ಳೆಯದಾಗ್ಲಿ. ಆ ದೇವರು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನ ಒಳಿತು ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತಾಲೂಕು ಮತ್ತು ರಾಜ್ಯದ ಎಲ್ಲಾ ರೈತಾಪಿ ವರ್ಗದವರೆಗೂ ಒಳ್ಳೆ ಮಳೆ ಆಗಿ ಸಕಾಲಕ್ಕೆ ಒಳ್ಳೆ ಬೆಲೆ ಬೆಳೆದು ಒಳ್ಳೆ ಬೆಲೆ ಸಿಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಸೊ ಈ ಕಾರ್ಯಕ್ರಮಕ್ಕೆ ಬಂದಿರುವ ಮಾಧ್ಯಮ ಮಿತ್ರರು ತಮಗೂ ಸಹ ಧನ್ಯವಾದ ತಿಳಿಸುತ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಯುವ ಮುಖಂಡ ಹರಿಕೃಷ್ಣ ಮಾತನಾಡಿ, ದೇವಾಲಯ ಕಮಿಟಿಯ ಆಹ್ವಾನದ ಮೇರೆಗೆ ನರಸಿಂಹಮೂರ್ತಿ ದಂಪತಿಯ ಸೂಚನೆಯಂತೆ ಈ ಅನ್ನದಾನ ಸೇವೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇವತ್ತು 37ನೇ ವರ್ಷದ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಪ್ರಯುಕ್ತ ಬೇಲೂರಿನ ಗ್ರಾಮಸ್ಥರು ಬಂದು ನಮಗೆ ಅನ್ನದಾನಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಇವಾಗ ಬೀರಪ್ಪನಹಳ್ಳಿ ಗೌಡ್ನವರ ನರಸಿಂಹಮೂರ್ತಿ ಅಣ್ಣವರು ಇಲ್ಲಿ ಅನ್ನದಾನದ ಎಲ್ಲ ವ್ಯವಸ್ಥೆ ಮಾಡಿಸಿದ್ದಾರೆ. ಅವರು ಈಗ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಶಿಡ್ಲಘಟ್ಟ ತಾಲೂಕಿನಲ್ಲಿ. ಅವರಿಗೆ ದೇವರು ಧರ್ಮರಾಯ ಸ್ವಾಮಿ ಇನ್ನಷ್ಟು ಶಕ್ತಿ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ಮೇಲೂರು ಗ್ರಾಮದ ಹಿರಿಯ ಮುಖಂಡ ಎಚ್.ವಿ. ರಾಮಕೃಷ್ಣಪ್ಪ ದಂಪತಿಗಳು, ಬೀರಪ್ಪನಹಳ್ಳಿ ದ್ಯಾವಪ್ಪ, ಶಿಡ್ಲಘಟ್ಟ ಕುರುಬರಪೇಟೆ ನಾಗರಾಜ್, ಮೇಲೂರು ಮಹೇಶ್, ಪ್ರಣವ್, ರಂಜನ್, ಶಿಕ್ಷಕ ಹನುಮಂತಪ್ಪ, ಅಜಯ್, ಕಿರಣ್, ಚಿಕ್ಕದಾಸೇನಹಳ್ಳಿ ನಂದನ್, ರಮೇಶ್ ಸೇರಿದಂತೆ ದೇವಾಲಯ ಕಮಿಟಿ ಸದಸ್ಯರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.